Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ ನೋಡಿ. ಹೆಣ್ಮಕ್ಕಳಿರುವ ಮನೆಯಲ್ಲಿ ಈ ಥರದ ಕ್ಲಿಪ್ಸ್ ಎಲ್ಲ ತುಂಬಾ ಇರ್ತವೆ. ನಾವು ಎಲ್ಲವನ್ನು ಒಂದು ಬಾಕ್ಸಲ್ಲಿ ಹಾಕಿಡ್ತೇವೆ, ಅದನ್ನೆಲ್ಲ ಹುಡುಕ್ಲಿಕ್ಕೇ ತುಂಬ ಟೈಮ್ ತಗೊಳ್ತದೆ. ಹಾಗಾಗಿ ಇಲ್ಲೊಂದು ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಒಂದು ಹ್ಯಾಂಗರನ್ನು ತಗೊಂಡು ಒಂದೊಂದೇ ಕ್ಲಿಪ್ಸನ್ನು ಇದರಲ್ಲಿ ನಾವು ಹ್ಯಾಂಗ್ ಮಾಡ್ಬೋದು ನೋಡಿ. ಈ ಥರ ಎಲ್ಲ ಕ್ಲಿಪ್ಸನ್ನು ಹಾಗೆ ನಮಗೆ ಜಾಸ್ತಿ ಕ್ಲಿಪ್ಸ್ ಇದ್ದರೆ ಇನ್ನೂ ಎರಡು ಹ್ಯಾಂಗರಲ್ಲಿ ಇದನ್ನು ಹಾಕಿಡ್ಬೋದು ನೋಡಿ. ಈ ಥರ ಹಾಕಿ ನಮಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನು ಇಡ್ಬೋದು ನೋಡಿ. ರಬ್ಬರ್ ಬ್ಯಾಂಡ್ ಕೂಡ ಈ ಥರ ಹಾಕಿಡ್ಬೋದು. ಕಬೋರ್ಡಲ್ಲಿ ಸ್ಥಳ ಇದ್ದರೆ ಅಲ್ಲಿ ಕೂಡ ಇಡ್ಬೋದು, ಅಥವಾ ಹೊರಗಡೆ ಎಲ್ಲಿಯಾದರೂ ಹ್ಯಾಂಗ್ ಮಾಡಲಿಕ್ಕೆ ಸಾಧ್ಯವಾದರೆ ಅಲ್ಲಿ ಹ್ಯಾಂಗ್ ಮಾಡ್ಬೋದು. ನಾನಿಲ್ಲಿ ಕಬೋರ್ಡಲ್ಲಿ ಹ್ಯಾಂಗ್ ಮಾಡ್ತಾಯಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಈ ಮೆಡಿಸಿನ್ ತಂದಾಗ ಅದರಲ್ಲಿ ಎಕ್ಸ್ಪೈರಿ ಡೇಟ್ ಎಲ್ಲ ಇರ್ತದೆ. ಆ ಎಕ್ಸ್ಪೈರಿ ಡೇಟ್ ನಾವು ಯೂಸ್ ಮಾಡೋದಿದ್ದಾಗ ಕೆಲವೊಮ್ಮೆ ಅದು ಮಾಸಿ ಹೋಗ್ತದೆ. ಅದು ಏನೋ ಆಗದೇ ಇರಲಿಕ್ಕೆ ಈ ಥರದ ಒಂದು ಟಿಪ್ಸನ್ನು ಉಪಯೋಗಿಸ್ಬೋದು. ಒಂದು ಕ್ಲಿಯರ್ ಟೇಪನ್ನು ಅದರ ಮೇಲೆ ಹಾಕಿದರೆ ನೋಡಿ, ಅದು ಎಕ್ಸ್ಪೈರಿ ಡೇಟ್ ಕ್ಲಿಯರಾಗಿ ಕಾಣ್ತದೆ. ಅದೇ ರೀತಿ ಅದು ಮಾಸಿ ಹೋಗೋದಿಲ್ಲ. ಇದು ಕೂಡ ಒಂದು ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಕಬೋರ್ಡಲ್ಲಿ ನಾವು ಬಟ್ಟೆಯನ್ನೆಲ್ಲ ಇಟ್ಟಿರ್ತೇವೆ. ಅದರಲ್ಲಿ ಕೆಲವೊಮ್ಮೆ ಈ ಮಳೆಗಾಲದಲ್ಲಿ ಬ್ಯಾಡ್ ಸ್ಮೆಲ್ ಬರ್ತದೆ. ಅದಕ್ಕಾಗಿ ನಾವಿಲ್ಲಿ ಟಿಶ್ಯೂ ಪೇಪರಿಗೆ ಸ್ವಲ್ಪ ಪರ್ಫ್ಯೂಮನ್ನು ಈ ಥರ ನಾವು ಸ್ಪ್ರೇ ಮಾಡಬೇಕು. ಮನೆಯಲ್ಲಿ ಹೆಚ್ಚಿನವರ ಮನೆಯಲ್ಲಿ ಪರ್ಫ್ಯೂಮ್ ಇದ್ದೇ ಇರ್ತದಲ್ವ, ಅದನ್ನು ಸ್ಪ್ರೇ ಮಾಡಿ ಈ ಥರ ಫೋಲ್ಡ್ ಮಾಡಿ ನಮಗೆ ನಾವು ಎಲ್ಲಿ ಬಟ್ಟೆ ಫೋಲ್ಡ್ ಮಾಡಿಟ್ಟಿದ್ದೇವೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಇದನ್ನಿಟ್ಟರೆ ನಾವು ಕಬಡನ್ನು ಓಪನ್ ಮಾಡುವಾಗ ಒಂಥರ ಒಳ್ಳೆ ಸ್ಮೆಲ್ ಬರ್ತದೆ. ಅದೇ ರೀತಿ ಬಟ್ಟೆ ಕೂಡ ಒಳ್ಳೆ ಘಮ ಘಮ ಅಂತೇಳಿ ಸ್ಮೆಲ್ ಬರ್ತದೆ. ಹಾಗೆ ಈ ಐಡಿಯಾ ಕೂಡ ತುಂಬಾ ಒಳ್ಳೆಯದು ನೋಡಿ. ಸಾರೀಸ್ ಎಲ್ಲ ಇದ್ದರೆ ಅದರ ಮಧ್ಯದಲ್ಲಿ ಈ ಥರ ಇಡ್ಬೋದು. ಅದೇ ರೀತಿ ಯಾವುದೇ ಬಟ್ಟೆ ಆದರೂ ಸರಿ ಅದರ ಮಧ್ಯದಲ್ಲಿ ಇಡ್ಬೋದು. ಹಾಗೆಯೇ ಈ ಕಬೋರ್ಡ್ ಕೂಡ ಒಂಥರ ಸುವಾಸನೆಯಾಗಿ ಚೆನ್ನಾಗಿ ಪರಿಮಳ ಬರ್ತದೆ. ಎಲ್ಲರೂ ನಾವು ಮನೆಯಲ್ಲಿ ಚಿಕ್ಕ ಚಿಕ್ಕ ಕತ್ತರಿನೆಲ್ಲ ಯೂಸ್ ಮಾಡ್ತಾ ಇರ್ತೇವೆ, ಮೀನು ಕಟ್ ಮಾಡಲಿಕ್ಕೆ, ಅದೇ ರೀತಿ ಹಾಲಿನ ಪ್ಯಾಕೆಟ್ ಕಟ್ ಮಾಡಲಿಕ್ಕೆ ಅಂತೇಳಿ. ಹಾಗೆಯೇ ನೋಡಿ, ನಾವು ಇದನ್ನು ಒಂದು ಎಲ್ಲಾದರೂ ಇಡುವಾಗ ಅದರ ಬಾಯಿ ಓಪನ್ ಆಗ್ತದೆ. ಕೆಲವೊಮ್ಮೆ ತುಂಬಾ ಕಷ್ಟ ಆಗ್ತದೆ ಹಾಗೆ ಓಪನ್ ಆದರೆ. ಅದಕ್ಕಾಗಿ ನೋಡಿ ಇಲ್ಲಿ ನಾವು ಬಿಸಾಡುವಂಥ ಪೆನ್ನಿನ ಮುಚ್ಚಳವನ್ನು ಇದರ ತುದಿಯಲ್ಲಿ ಹಾಕಿ ನೋಡಿ ಇಡ್ಬೋದು. ಇದು ಕೂಡ ಒಳ್ಳೆಯ ಟಿಪ್ಸ್. ಹಾಗೆಯೇ ಕ್ಲಿಯರ್ ಟೇಪ್ ನೋಡಿ, ಕ್ಲಿಯರ್ ಟೇಪ್ ನಾವು ಒಮ್ಮೆ ಓಪನ್ ಮಾಡಿ ಇಡ್ತೇವೆ. ಹಾಗೆ ಇನ್ನೊಂದು ಸಾರಿ ಅದನ್ನು ಓಪನ್ ಮಾಡಲಿಕ್ಕೆ ಆಗುವಾಗ ನೋಡಿ ನಮಗೆ ಅದರ ಎಡ್ಜಸ್ಟೇ ಸಿಗೋದಿಲ್ಲ, ಎಲ್ಲಿಂದ ನಾವು ಹುಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಒಂದು ಇಲ್ಲಿ ಒಳ್ಳೆಯ ಐಡಿಯಾ, ಸ್ವಲ್ಪ ಪೌಡ್ರನ್ನು ಅದರ ಮೇಲೆ ನಾವು ಸಿಂಪಡಿಸಬೇಕು. ಸಿಂಪಡಿಸಿದಾಗ ನೋಡಿ ಅದರ ಎಡ್ಜಸ್ಟ್ ನಮಗೆ ಎಲ್ಲಿದೆ ಅಂತ ಗೊತ್ತಾಗ್ತದೆ ನೋಡಿ. ಈಗ ಹೀಗೆ ಮಾಡಿದರೆ ಈ ಗಮ್ ಟೇಪನ್ನು ನಮಗೆ ಈಸಿಯಾಗಿ ತೆಗಿಬೋದು ನೋಡಿ. ಇಲ್ಲಾಂದರೆ ನಾವು ತುಂಬಾ ಅದನ್ನು ಹುಡುಕೋಬೇಕಾಗ್ತದೆ ನೋಡಿ. ಇವಾಗ ಇದನ್ನು ತೆಗಿತಾ ಇತ್ತು. ಹಾಗೆ ಇದೊಂದು ಒಳ್ಳೆಯ ಟಿಪ್ಸ್.
ನಾವಿಲ್ಲಿ ಇಸ್ತ್ರಿ ಪೆಟ್ಟಿಗೆಯ ವಯರನ್ನು ಒಟ್ಟಾರೆಯಾಗಿ ನಾವು ಇಟ್ಟಿರ್ತೇವೆ. ಯಾಕೆಂದರೆ ಇಸ್ತ್ರಿ ಮಾಡೋದು ಅಲ್ಲೇ ಆ ವಯರನ್ನು ಬಿಟ್ಟಿಡೋದು. ಹಾಗೆ ಅದು ಏನೆಲ್ಲ ಆಗಿರ್ತದೆ ನೋಡಿ, ಯಾವ ಥರ ಮಾಡಿದರೂ ಅದು ನೀಟಾಗಿ ನಿಲ್ಲುವುದಿಲ್ಲ. ಎರಡು ಟೈಪ್ ಮಾಡಿದರೂ ಅದು ಬಿಡ್ತದೆ. ಅದಕ್ಕಾಗಿ ನಾನಿಲ್ಲಿ ಒಂದು ಒಳ್ಳೆಯ ಉಪಾಯವನ್ನು ಹೇಳ್ತೇನೆ. ಒಂದು ರೋಲ್ ಇರುವ ರಟ್ಟಿದ್ದು ಒಂದು ರೋಲ್ ಇದ್ದರೆ ಸಾಕು, ಅಥವಾ ನಾವು ಮಾಡಿದರೂ ಕೂಡ ಆಯಿತು. ರಟ್ಟನ್ನು ಸ್ವಲ್ಪ ಬೆಂಡ್ ಮಾಡಿ ಅದಕ್ಕೆ ಸ್ವಲ್ಪ ಗಮ್ ಹಾಕಿ ರೋಲ್ ಮಾಡಿದರೆ ಆಯಿತು. ಆ ರೋಲಿನೊಳಗೆ ನೋಡಿ ಈ ವಯರನ್ನು ಹೀಗೆ ಹಾಕಿಟ್ಟರೆ ಒಂದು ನೀಟಾಗಿ ಒಂದು ಸೈಡಲ್ಲಿ ನಮಗೆ ಇಡಲಿಕ್ಕಾಗ್ತದೆ. ಹಾಗೆಯೇ ವಯರ್ ಆ ಕಡೆ ಈ ಕಡೆ ಎಲ್ಲ ಹೋಗೋದಿಲ್ಲ ನೋಡಿ. ಈ ಥರ ನಮಗೆ ಒಂದು ಸೈಡಲ್ಲಿ ಇಡ್ಬೋದು. ಇವತ್ತಿನ ಈ ಸಿಂಪಲಾದ ಟಿಪ್ಸ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.